ನಮಸ್ತೆ ಎಲ್ಲರಿಗೂ ಕೂಡ ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ನಾವೀಗ ನಮ್ಮ ಪಳ್ಳತರ್ಕ ಸುರೇಶ ಭಟ್ರ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಇವತ್ತು ಆಶ್ಲೇಷ ಬಲಿ ಎನ್ನುವಂತಹ ಕಾರ್ಯಕ್ರಮ ಇದೆ. ನೋಡಿ, ಇದೇ ನೋಡಿ ಅವರ ಮನೆ. ನಮ್ಮ ಮನೆಯಿಂದ ತುಂಬ ದೂರ ಏನಿಲ್ಲ ಅವರ ಮನೆಗೆ. ನೋಡಿ, ಬೇಕಾದಂತಹ ಪಂಚವರ್ಣಗಳು ಅಂದರೆ ರಂಗವಲ್ಲಿ, ಬಿಳಿ ರಂಗವಲ್ಲಿ ಹುಡಿ, ಹಸಿರು, ಕೆಂಪು, ಹಳದಿ, ಕಪ್ಪು, ಈ ಬಣ್ಣಗಳು ನಮಗೆ ಬೇಕಾಗ್ತದೆ. ಇದು ಹಲಸಿನ ಎಲೆಯ ಚಿಳ್ಳೆ ಅಂತ ಹೇಳ್ತೇವೆ. ಮತ್ತು ಇದು ಕೋಲುತ್ರಿ. ಇದೆಲ್ಲ ನಮಗೆ ಬೇಕಾಗುವಂತಹ ಸಾಮಗ್ರಿಗಳು. ಇದು ಹಾಳೆ ಅಂದರೆ ಅಡಿಕೆ ಮರದ ಹಾಳೆಯಿಂದ ಪಡಿಗೆ ಅಂತ ಮಾಡ್ತೇವೆ. ಮತ್ತು ಸಿಂಗಾರ, ಬೊಂಡ ಇತ್ಯಾದಿ ಹೂಗಳು ಇದೆಲ್ಲ ಬೇಕಾಗ್ತದೆ. ಮತ್ತು ನಾವು ಮಂಡಲ ರಚನೆ ಮಾಡಲಿಕ್ಕೆ ಇದೆರಡು, ಒಂದು ಕೋಲು ಮತ್ತು ಮಡಲ ಕಡ್ಡಿ ಇದೆಲ್ಲ ಬೇಕಾಗ್ತದೆ. ನೋಡಿ, ಹೀಗೆ ಮಂಡಲ ಪ್ರಾರಂಭ ಮಾಡುವಂಥದ್ದು. ಮಂಡಲದಲ್ಲಿ 56 ನಾಗದೇವತೆಗಳ ಪೂಜೆ ಮಾಡಲಿಕ್ಕಿದೆ. ಹಾಗಾಗಿ 56 ಕಳ ಮಾಡಲಿಕ್ಕಿದೆ. ಮಧ್ಯದಲ್ಲಿ ಸಾಂಬ ಸದಾಶಿವನನ್ನು ಆರಾಧನೆ ಮಾಡುವಂಥದ್ದು. ಕಲಶವನ್ನಿಟ್ಟು ಅದರ ಮೇಲೆ ನಾಗಬಿಂಬ ಮತ್ತು ಅಥವಾ ಶಿವಲಿಂಗವನ್ನಿಟ್ಟು ಸಾಂಬ ಸದಾಶಿವನ್ನು ಆರಾಧನೆ ಮಾಡುವಂಥದ್ದು. ಹಾಗೆ ಅದಕ್ಕೆ ಬೇಕಾಗಿ ಏಳೇಳು ಗೀಟು ಅಡ್ಡಕ್ಕೂ ಮತ್ತು ಉದ್ದಕ್ಕೂ ಏಳೇಳು ಗೀಟು ಹಾಕಿ ಮಂಡಲ ರಚನೆ ಮಾಡುವಂಥದ್ದು. ಮತ್ತು ಹೊರಗಿನಿಂದ ಪುನಃ ಅದನ್ನು ಸೇರಿಸುವುದಕ್ಕಿದೆ. ಈ ಆಶ್ಲೇಷ ಬಲಿ ಯಾಕೆ ಮಾಡುವುದು ಅಂತ ಕೇಳಿದರೆ, ಸರ್ಪದೋಷ ಇದ್ದರೆ ಅಥವಾ ರಾಹುವಿನ ಬಾಧೆಗಳು ಏನಾದರೂ ಇದ್ದರೆ ಜ್ಯೋತಿಷ್ಯರು ನಮಗೆ ಆಶ್ಲೇಷ ಬಲಿ ಮಾಡಬೇಕು ಅಂತ ಸೂಚಿಸ್ತಾರೆ. ಹಾಗೆ ಅದನ್ನು ಮಾಡುವಂಥದ್ದು. ಸಂಕಲ್ಪದಲ್ಲಿ ನಾವು ಏನು ಹೇಳ್ತೇವೆ ಅಂತ ಕೇಳಿದರೆ, ಆಯುಷ್ಮತ್ ಸುಗುಣಾನೇಕ ಸುಪುತ್ರ ಫಲಾವಾಪ್ತ್ಯರ್ಥಂ, ಆಯುಷ್ಯವುಳ್ಳವಂತಹ ಸುಗುಣ, ಒಳ್ಳೆಯ ಗುಣ ಇರತಕ್ಕಂತಹ ಅನೇಕ ಸುಪುತ್ರರ ಫಲವಾಪ್ತಿ ಅಂದರೆ ಅನೇಕ ಪುತ್ರರ ಫಲಪ್ರಾಪ್ತಿಗೋಸ್ಕರ ಮಾಡುವಂಥದ್ದು. ಮತ್ತು ಇಹ ಜನ್ಮನಿ ಜನ್ಮಾಂತರೇಶು ವಾ, ಈ ಜನ್ಮದಲ್ಲಿ ಆಗಿರಲಿ ಅಥವಾ ಜನ್ಮ ಜನ್ಮಾಂತರಗಳಲ್ಲಿ ಆಗಿರಲಿ, ಬಾಲ್ಯ ಕೌಮಾರ ಯೌವನ ವಾರ್ಧಕೇಶು ಅಂದರೆ ಬಾಲ್ಯಾವಸ್ಥೆಯಲ್ಲಿ, ಕೌಮಾರಾವಸ್ಥೆಯಲ್ಲಿ, ಯೌವನಾವಸ್ಥೆಯಲ್ಲಿ ಅಥವಾ ವಾರ್ಧಕ್ಯದಲ್ಲಿ ಆಗಲಿ, ಜಾಗ್ರತ್ ಸ್ವಪ್ನ ಸುಷುಪ್ತಿಷು ಅವಸ್ಥೆಗಳ, ಜಾಗ್ರತ್ ಸ್ವಪ್ನ ಸುಷುಪ್ತಿ ಎನ್ನುವಂತಹ ಅವಸ್ಥೆಗಳಲ್ಲಿ ಆಗಿರಲಿ, ಮನೋವಾಕ್ಕಾಯಕರ್ಮಭಿಃ, ಮನಸ್ಸಿಂದಾಗಿರಲಿ, ವಾಕ್ ಅಂದರೆ ಮಾತಿನಿಂದಾಗಲಿ, ಕಾಯ ಅಂದರೆ ಶರೀರದಿಂದಾಗಲಿ ಮಾಡಿದಂತಹ ಕರ್ಮಗಳಿಂದ ಅಥವಾ ಉದ್ದೇಶವಿದ್ದಾಗಲಿ ಇಲ್ಲದೇ ಆಗಲಿ, ಕ್ರೋಧ ಅಥವಾ ಅಕ್ರೋಧದಿಂದಾಗಲಿ, ಲೋಭದಿಂದಾಗಲಿ ಅಥವಾ ಅಲೋಭದಿಂದಾಗಲಿ, ಮೋಹ ಅಥವಾ ಅಮೋಹದಿಂದಾಗಲಿ, ಮದ ಮತ್ಸರದಿಂದಗಳಾಗಲಿ ಆದಂತಹ ಸರ್ಪವಾದ ದೋಷದ ನಿವಾರಣೆಗೋಸ್ಕರ ಈ ಆಶ್ಲೇಷ ಬಲಿ ಮಾಡುವಂತಹದ್ದು. ಹಾಗೆ ಸರ್ಪದ ಶಾಪದ ನಿವೃತ್ತಿಗೋಸ್ಕರ, ಪ್ರಾಣಿಹಿಂಸಾ ದೋಷ ನಿವಾರಣೆಗೋಸ್ಕರ, ಮಡದಿಯ ನಾಲ್ಕು ವಿಧವಾದಂತಹ ವಂಧ್ಯಾದೋಷ ನಿವಾರಣೆಗೋಸ್ಕರ, ಬೇರೆ ಬೇರೆ ರೋಗಗಳು ಅಂದರೆ ಕ್ಷಯ, ಅಪಸ್ಮಾರ, ಕುಷ್ಠ, ಚಿತ್ರಕುಷ್ಠ, ತಾಪಜ್ವರ, ಪ್ರಮೇಹ, ಅತಿಸಾರ, ಮಹಾಮಾರಿ, ಭಗಂಧರ, ವಿಶೂಚಿಕ, ಮಹಾವ್ರಣ, ಮಸೂರಿಕ ಮೊದಲಾದಂತಹ ರೋಗದ ನಿವೃತ್ತಿಗೋಸ್ಕರ, ಪುತ್ರ, ಪೌತ್ರ, ತತ್ಪುತ್ರ, ಪ್ರಪೌತ್ರಾದಿ ಸಂತತಿ ಪರಂಪರಾ ವಿಚ್ಛಿತಿ ದೋಷ ಪರಿಹಾರಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡುವಂತಹದ್ದು. ಮಾತ್ರವಲ್ಲ, ಎಲ್ಲ ನಾಗ ಪ್ರೀತಿಗೋಸ್ಕರ ಸಕಲ ಸರ್ಪ ಪ್ರೀತಿದ್ವಾರ ಕಾರ್ಕೋಟಕ, ಕಾಕೋದರ, ವಾಸುಕಿ, ಧನಂಜಯ, ಶಂಖ, ಶಂಖಪಾಲ, ಮಹಾಶಂಖ, ಕುಳಿಕ, ಮಹಾಕುಳಿಕ, ಐರಾವತ, ಚಿತ್ರ, ಕುಂಭೀನಸ, ದುರ್ದರಟ, ಏಲಾಪತ್ರ ಮೊದಲಾದಂತಹ ನಾಗಗಳು ಇರತಕ್ಕಂತಹ ಆ ಭೂಷಣನಾಗಿರತಕ್ಕಂತಹ ಆ ಉಮಾಮಹೇಶ್ವರನನ್ನು ಸಹಿತವಾಗಿ ಆಶ್ಲೇಷ ನಕ್ಷತ್ರ ಇರುವಂತಹ ದಿವಸದಲ್ಲಿ ರಾತ್ರಿಯಲ್ಲಿ ಸರ್ಪಬಲಿ ಎನ್ನುವಂತಹ ಕಾರ್ಯಕ್ರಮವನ್ನು ಮಾಡುತ್ತೇನೆ ಅಂತ ಸಂಕಲ್ಪ ಮಾಡುವಂತಹದ್ದು.
ಇಲ್ಲಿ ಆಶ್ಲೇಷ ಬಲಿಗೆ ವಿಶೇಷ ನೈವೇದ್ಯವಾದಂತಹ ಅಪ್ಪವನ್ನು ಮಾಡ್ತಾ ಇರುವಂಥದ್ದು. ಇದು ಅಕ್ಕಿ, ತೆಂಗಿನ ತುರಿ, ಬೆಲ್ಲ, ಬಾಳೆಹಣ್ಣು ಎಲ್ಲ ಹಾಕಿ ತಯಾರು ಮಾಡುವಂಥದ್ದು ಇದು ನೋಡಿ.
ಹಾಗೆ ಈ ಎಲ್ಲ 56 ಕಳವನ್ನು ಬಿಡಿಸಿದ ಮೇಲೆ ಆ ಕಳಕ್ಕೆ ಬಣ್ಣವನ್ನು ತುಂಬಬೇಕು. ಈ ಕಡೆ ಗಣಪತಿಯನ್ನು ಕೂಡ ಮಂಡಲ ರಚನೆ ಮಾಡಿ ಬಣ್ಣವನ್ನು ತುಂಬುವಂಥದ್ದು. ನೋಡಿ, ಇದು ಪಂಚಾಮೃತ ಅಭಿಷೇಕಕ್ಕೆ ಬೇಕಾದಂತಹ ಹಾಲು, ಮೊಸರು ಇತ್ಯಾದಿ. ಇದು ಈ 56 ನಾಗದೇವತೆಗಳಿಗೆ ನೈವೇದ್ಯಕ್ಕೆ ಬೇಕಾಗಿ ಮಾಡತಕ್ಕಂತಹದ್ದು. ಹಾಗೆ ಪ್ರಾರಂಭದಲ್ಲಿ ಪುಣ್ಯಾಹವಾಚನೆ ಎಲ್ಲ ಮಾಡಲಿಕ್ಕಿದೆ. ನೋಡಿ, ಮಂಡಲ ರಚನೆ ರೆಡಿ ಆಯಿತು.
ಹಾಗೆ ಕಾರ್ಯಕ್ರಮದ ಪ್ರಾರಂಭಕ್ಕೆ ದೀಪ ಪ್ರಜ್ವಾಲನೆ, ದೀಪ ಬೆಳಗಿ ಕಾರ್ಯಕ್ರಮದ ಪ್ರಾರಂಭ. ಮೊದಲಿಗೆ ಸ್ನಾನಪವನ, ಪುಣ್ಯಾಹವಾಚನೆ ಇದನ್ನೆಲ್ಲ ಮಾಡಿ ಪೂಜೆ ಪ್ರಾರಂಭವಾಗುವಂಥದ್ದು. ಪುಣ್ಯಾಹವಾಚನೆ ಆದ ನಂತರ ಪೂಜೆ ಪ್ರಾರಂಭ ಆಗ್ತದೆ. ಆಗಮಾರ್ಥಂದು ದೇವಾನಾಂ ಅಂತ ಹೇಳಿ ಪ್ರಾರಂಭವಾದಂತಹ ಪೂಜೆಯಲ್ಲಿ ಮಧ್ಯದಲ್ಲಿ ಕಲಶವನ್ನಿಟ್ಟು ಆ ಕಲಶಕ್ಕೆ ವರುಣನನ್ನು ಪೂಜೆ ಮಾಡಿ, ಆಮೇಲೆ ಸಾಂಬ ಸದಾಶಿವನನ್ನು ನಾವು ಆವಾಹನೆ ಮಾಡಿ ಅವನಿಗೆ ಅಭಿಷೇಕ ಮಾಡಲಿಕ್ಕಿದೆ. ಅಭಿಷೇಕ ಮಾಡುವಾಗ ರುದ್ರ, ಚಮಕ, ಪುರುಷ ಸೂಕ್ತಾದಿ ಮಂತ್ರಗಳಿಂದ ಅಭಿಷೇಕ ಮಾಡುವಂಥದ್ದು. ಪಂಚಾಮೃತದಿಂದಲೂ ಕೂಡ ಅಭಿಷೇಕ ಮಾಡಲಿಕ್ಕಿದೆ. ಸೀಯಾಳದಿಂದ ಅಭಿಷೇಕ ಮಾಡುವುದು ಕೂಡ ಇದೆ. ಪಂಚಾಮೃತ ಅಭಿಷೇಕ ಯಾವುದೆಲ್ಲ ಅದಕ್ಕೆ ಅಂತ ಕೇಳಿದರೆ ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ ಇದಿಷ್ಟಿನಿಂದ ಪ್ರತ್ಯೇಕ ಪ್ರತ್ಯೇಕವಾಗಿ ಅಭಿಷೇಕ ಮಾಡಲಿಕ್ಕಿದೆ. ಯಾಕೆ ಈ ಪಂಚಾಮೃತ ಅಭಿಷೇಕ ಮಾಡಬೇಕು, ಇದರ ಫಲ ಏನು ಅಂತ ಕೇಳಿದರೆ, ಕ್ಷೀರೇಣ ಕ್ಷಯತೆ ಪಾಪಂ, ಹಾಲನ್ನು ಅಭಿಷೇಕ ಮಾಡಿದರೆ ನಮ್ಮ ಪಾಪ ನಾಶವಾಗ್ತದೆ ಅಂತ ಹೇಳಿದರು. ದಧ್ನ ಧನ ವಿವರ್ಧನಂ, ಮೊಸರನ್ನು ಅಭಿಷೇಕ ಮಾಡಿದರೆ ನಮ್ಮ ಸಂಪತ್ತು ಅಭಿವೃದ್ಧಿ ಆಗ್ತದೆ ಅಂತ ಹೇಳಿದರು. ಆಜ್ಯೇನ ಆಯುಷ್ಯಮಾಪ್ನೋತಿ, ಆಜ್ಯದಿಂದ ಅಂದರೆ ತುಪ್ಪದಿಂದ ಅಭಿಷೇಕ ಮಾಡಿದರೆ ನಮ್ಮ ಆಯುಸ್ಸು ವೃದ್ಧಿ ಆಗ್ತದೆ. ಮಧುನ ಹಂತಿ ಕಿಲ್ಬಿಷಂ, ಜೇನಿನಿಂದ ಅಭಿಷೇಕ ಮಾಡಿದರೆ ನಮ್ಮ ಪಾಪ ಕ್ಷಯವಾಗ್ತದೆ. ಸುಖಿ ಶರ್ಕರಮವಿಂದ್ಯಾತ್, ಸಕ್ಕರೆಯನ್ನು ಅಭಿಷೇಕನ ಮಾಡಿದಾಗ ಸುಖ ಪ್ರಾಪ್ತಿಯಾಗ್ತದೆ. ಪಂಚಾಮೃತ ಫಲಂ ಸ್ಮೃತಂ, ಹೀಗೆ ಪಂಚಾಮೃತ ಅಭಿಷೇಕ ಮಾಡಿದರೆ ಅದರ ಫಲವನ್ನು ಹೇಳಿದರು. ಪಂಚಾಮೃತದಿಂದ ಅಭಿಷೇಕ ಮಾಡಿದರೆ ಪಂಚಾಮೃತೇನ ಸಂಸ್ನಾಪ್ಯ ಪಂಚಪಾತಕ ನಾಶನಂ, ಪಂಚಪಾತಕಗಳು ನಾಶವಾಗ್ತದೆ ಅಂತ. ಹಾಗೆ ಈಗ ಅದನ್ನೆಲ್ಲ ಮಾಡಿ ಮತ್ತು ನೈವೇದ್ಯವನ್ನೆಲ್ಲ ಮಾಡಿ, ನೈವೇದ್ಯ ಅಂದರೆ ಪಂಚಾಮೃತ ಅದು ಒಂದು ಬೇರೆ ಮಹಾನೈವೇದ್ಯ. ಮತ್ತೆ ಅದಾದ ಮೇಲೆ ಬಲಿ ಹಾಕುವುದಕ್ಕಿಂತ ಮೊದಲೇ ಹೋಮ ಮಾಡಬೇಕು. ಹೋಮದಲ್ಲಿ ಕೂಡ ಈ 56 ನಾಗದೇವತೆಗಳಿಗೆ ಪಾಲಾಶ ಸಮಿತ್ತನ್ನು, ಆಜ್ಯ, ಆಮೇಲೆ ಪರಮಾನ್ನ ಇದಿಷ್ಟನ್ನು ಮೂರು ಮೂರು ಸಲ ಒಂದೊಂದು ದೇವತೆಗೆ ಮೂರು ಮೂರು ಸಲ ಆಹುತಿ ಮಾಡೋದಕ್ಕಿದೆ. ಅದಾದ ನಂತರ ಪೂರ್ಣಾಹುತಿಗೆ ಈ ಹೋಮ ಸಮಾಪ್ತಿ ಆಗ್ತದೆ. ಹೋಮದ ನಂತರ ಪುನಃ ಬಲಿ ಎನ್ನುವಂತಹ ಕಾರ್ಯಕ್ರಮ ಇದೆ. ಪ್ರತಿ 56 ನಾಗದೇವತೆಗಳಿಗೆ ಆ ಅನ್ನ ಒಂದು ಉಂಡೆ ಉಂಡೆ ಮಾಡಿ ಬಲಿ ಅಂತ ಹಾಕಲಿಕ್ಕಿದೆ. ಅದನ್ನು ಈ ಯಜ್ಞದ ನಂತರ ಮಾಡುವಂತಹದ್ದು. ಸಾಂಬ ಸದಾಶಿವನಿಗೆ ಪುಷ್ಪವನ್ನು ಬೇರೆ ಬೇರೆ ರೀತಿಯಾದಂತಹ ಪುಷ್ಪ ಪೂಜೆ ಮಾಡಲಿಕ್ಕಿದೆ. ಆಮೇಲೆ ಅಂಗಪೂಜೆ ಮಾಡಲಿಕ್ಕಿದೆ. ಶಂಕರಾಯ ಗೌರಿಯೈ ನಮಃ ಪಾದೋ ಪೂಜೆಯಾಮಿ, ಭಗವಂತನ ಪಾದಕ್ಕೆ ನಮಸ್ಕಾರ ಮಾಡಿ ಹೀಗೆ ಬೇರೆ ಬೇರೆ ಅಂಗಗಳಿಗೆ ಬೇರೆ ಬೇರೆ ನಾಮಗಳಿಂದ ಅರ್ಚನೆ ಮಾಡಲಿಕ್ಕಿದೆ. ಈ ಅಷ್ಟೋತ್ತರ ಶತನಾಮವನ್ನು ಹೇಳಿ ಬಿಲ್ವದಿಂದ ಅರ್ಚನೆ ಮಾಡಲಿಕ್ಕೂ ಕೂಡ ಇದೆ. ಈಗ ಇಲ್ಲಿ ಬಲಿ ಆಗ್ತಾ ಇದೆ. ಪ್ರತಿ 56 ನಾಗದೇವತೆಗಳಿಗೆ ಬಲಿಯನ್ನು ಹಾಕುವಂಥದ್ದು. ಈ ಅನ್ನದ ಉಂಡೆ ಅಂದರೆ ಅದಕ್ಕೆ ಅರಸಿನೆಲ್ಲ ಹಾಕಿ ಒಂದು ಬಲಿ ಅಂತ ಮಾಡ್ತೇವೆ. ಅದನ್ನು ಪ್ರತಿ ನಾಗದೇವರಿಗೆ ಬಲಿ ಹಾಕುವಂಥದ್ದು ಅವನ ಸಂಪ್ರೀತಿಗೋಸ್ಕರ. ಈಗ ಮಹಾನೈವೇದ್ಯ, ಅನ್ನ, ಪಾಯಸ, ಆಮೇಲೆ ಅಪೂಪ ಅಂದರೆ ಸುಟ್ಟವು ಅಂತ ಹೇಳ್ತೇವೆ, ಅಪ್ಪ ನೈವೇದ್ಯ. ಇದು ಬಹಳ ವಿಶೇಷ. ನೈವೇದ್ಯ ಆದ ಮೇಲೆ ಈ ಕೋಲುತ್ರಿಯಾಗ ನಾವು ತೋರಿಸಿದ ಕೋಲುತ್ರಿಯನ್ನು ಅದನ್ನು ಈ 56 ಕಳೆಯದ ಕಳದಲ್ಲಿ ಇಡಲಿಕ್ಕಿದೆ. ಕೆಲವರು ಅದನ್ನು ಬತ್ತಿಯಲ್ಲಿ ಕೂಡ ಇಡ್ತಾರೆ. ನಮ್ಮ ಕಡೆ ಸಂಪ್ರದಾಯ ಇದೆ, ಕೋಲುತ್ತಿರಿ ಅಂತ ಹೇಳ್ತೇವೆ. ಅದನ್ನು ಹೊತ್ತಿಸಿ 56 ಮಂಡಲದಲ್ಲಿ ಅದನ್ನು ಇಡುವಂಥದ್ದು. ನೋಡುವುದಕ್ಕೆ ತುಂಬ ಸಂತೋಷವಾಗ್ತದೆ. ಇದು 56 ಕಳಕ್ಕೂ ಇಟ್ಟು ಆಮೇಲೆ ಈ ಹಾಳೆ ಪಡಿಗೆಯಲ್ಲಿ ಕುರುತಿ ನೀರನ್ನು ಇಟ್ಟು ಅದಕ್ಕೂ ಕೂಡ ಕೋಲುತ್ತಿರಿಯನ್ನು ಇಟ್ಟು ಮತ್ತೆ ಮಂಗಳಾರತಿ ಮಾಡುವಂಥದ್ದು. ಈ ಬೆಳಕಿನಲ್ಲಿ ಮಂಗಳಾರತಿ ಮಾಡುವಂಥದ್ದು ನೋಡುವುದು ಬಹಳ ಸಂತೋಷ. ನೋಡಿ, ಈಗ ಮಂಗಳಾರತಿ ಆಗ್ತಾ ಇದೆ.
ಮಹಾಮಂಗಳಾರತಿ ಆದ ಮೇಲೆ ಮಂತ್ರಪುಷ್ಪ ಆಗ್ತದೆ. ಆಮೇಲೆ ಪ್ರಾರ್ಥನೆ ಕೂಡ ಮಾಡಲಿಕ್ಕಿದೆ. ಪ್ರಾರ್ಥನೆ ಮಾಡಬೇಕಿದ್ರೆ ಮೂರು ಪ್ರದಕ್ಷಿಣೆ ಬಂದು ಹೊದಳನ್ನು ಅಂದರೆ ಅರಳನ್ನು ಹಾಕಿಕೊಂಡು ಮೂರು ಪ್ರದಕ್ಷಿಣೆ ಬಂದು ಪ್ರಾರ್ಥನೆ ಮಾಡುವಂಥದ್ದು. ಯಾಕೆ ಪ್ರದಕ್ಷಿಣೆ ಬರಬೇಕು ಅಂತ ಕೇಳಿದರೆ, ಕ್ಷೀಯಂತೆ ವಿಪದ ಸರ್ವಾಹ ವರ್ಧಂತೆ ಸಂಪದೋಖಿಲಾಹ ತಾಪತ್ರಯಾಶ್ಚ ನಶ್ಯಂತಿ ಸರ್ವಕಾರ್ಯಾಹ ಪ್ರದಕ್ಷಿಣಾಹ. ನಮ್ಮ ಎಲ್ಲ ವಿಪತ್ತುಗಳು ನಶಿಸುತ್ತವೆ, ಮಾತ್ರವಲ್ಲ ಸಂಪದೋಖಿಲಾಹ ಅಖಿಲವಾದಂತಹ ಸಂಪತ್ತು ವರ್ಧಂತೆ. ಇವಿಷ್ಟು ನಮ್ಮ ಪ್ರದಕ್ಷಿಣೆಯ ಫಲಗಳು ಅಂತ ಹೇಳಿದರು. ನಮಸ್ತೆ, ಮುಂದಿನ ವಿಡಿಯೋದಲ್ಲಿ ಪುನಃ ಭೇಟಿಯಾಗೋಣ.